ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳಿದೆ. ಅವನ್ನು ನಾವು ಕಂಡಿಡಿದು ಉಪಯೋಗಿಸ್ಕೋಬೇಕು. ಯಾವ ಕಾಯಿಲೆಗೆ ಯಾವ ಗಿಡ ಮರ ಬಳ್ಳಿ ಆಗುತ್ತೆ ಅಂತ. ಅದು ಬಿಟ್ಟು ನಾವು ಈ ಆಸ್ಪತ್ರೆಗೆ ಹೋಗಿ ಯಾವ ಕಾಯಿಲೆಗೆ ಯಾವ ಟ್ಯಾಬ್ಲೆಟು, ಯಾವ ಯಾವ ಟಾನಿಕ್ಕು ಅಂತ ನಾವು ಆಯ್ಕೆ ಮಾಡ್ಕೊತೀವಿ. ಅದು ಬಹಳ ತಪ್ಪು. ಪ್ರತಿಯೊಂದು ಕಾಯಿಲೆಗೂ ಗಿಡ ಮರ ಬಳ್ಳಿ ಇದೆ, ಪ್ರತಿಯೊಂದಕ್ಕೂ. ಆದರೆ ನಾವೇನು ಮಾಡ್ತಾಯಿದ್ದೀವಿ, ಈಸಿ ಅಂದರೆ ರೆಡಿಮೇಡ್ ಸಿಂಪಲ್ ಆಗಬೇಕಂತ ನೋಡ್ತಾಯಿದ್ದೀವಿ. ಮೊಣಕಾಲು ನೋವು, ಕೀಲು ನೋವು, ಸೊಂಟ ನೋವು ಇವೆಲ್ಲ C deficiency, vitamin C deficiency ಇದ್ದರೆ ಅದು ಹಂಗೆ ಆಗ್ತದೆ. ಅದಕ್ಕೇನೆ ಮಾಡ್ಬೇಕು ನಾವು ವಿಟಮಿನ್ ಟ್ಯಾಬ್ಲೆಟ್ಗೆ ಹೋಗೋದು ತಪ್ಪು. ಅಂದರೆ ಟ್ಯಾಬ್ಲೆಟು ಎಮರ್ಜೆನ್ಸಿಗೆ ಬಂದಾಗ ಟ್ಯಾಬ್ಲೆಟ್ ಎತ್ಕೊಳ್ಳೇಬೇಕಿಲ್ಲ ಅಂದರೆ ಇದನ್ನು ನಂಬ್ಕೊಂಡ್ರೆ ಆಗಲ್ಲ. ಆದರೆ ಅದನ್ನು ಅವಾಯ್ಡ್ ಮಾಡಬೇಕು, ಟ್ಯಾಬ್ಲೆಟನ್ನು ಅವಾಯ್ಡ್ ಮಾಡಬೇಕು. ಅದನ್ನು ಅವಾಯ್ಡ್ ಮಾಡಬೇಕು ಅಂದರೆ ಇಂಥದಕ್ಕೆಲ್ಲ ದಿವ್ಯ ಔಷಧಿ ನೋಡಿ, ಇದು ದಿವ್ಯ ಔಷಧಿ. ಇದು ಪ್ರತಿಯೊಂದಕ್ಕೂ ಆ ಒಂದು ವಿಟಮಿನ್ ಸಿಗೆ ಅತಿ ಹೆಚ್ಚು ಕ್ಯಾಲ್ಸಿಯಂ ಇರುವಂತಹ ಈ ಒಂದು ಬಳ್ಳಿಯನ್ನು ನಾವು ಆಗಾಗ ಸೇವನೆ ಮಾಡ್ಕೊತ ಬಂದರೆ ಆ ಒಂದು ಸುಣ್ಣದ ಅಂಶ ಜಾಸ್ತಿ ಆಗುತ್ತೆ, ಅದಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಬರಲ್ಲ. ಕಾರಣ, ಈ ನಮ್ಮ ಒಳಗಡೆ ಅಂತ ಅಸ್ಥಿಪಂಜರ ಸ್ಟ್ರಾಂಗ್ ಆಗಿರಬೇಕು. ನಾವು ನಡಿಲಿಕ್ಕೂ ಓಡಾಡಲಿಕ್ಕೂ ಪ್ರತಿಯೊಂದು ಇದಕ್ಕೂ ಅದು ಸ್ಟ್ರಾಂಗ್ ಆಗಿರಬೇಕು. ಈ ವಂಗರ ಬಳ್ಳಿ ಇದರಲ್ಲಿ ಅತಿ ಹೆಚ್ಚು ವಿಟಮಿನ್ ಸಿ ಇದೆ, ಅತಿ ಹೆಚ್ಚು ವಿಟಮಿನ್ ಸಿ ಇದೆ. ಅಲ್ಲದೆ ಅನೇಕ ರೀತಿಯ ಕಾಯಿಲೆಗಳನ್ನು ತೊಲಗಿಸುವ ಶಕ್ತಿ ಇದಕ್ಕಿದೆ. ಅದು ಇಂತಹದನ್ನು ಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ, ಆ ಟ್ಯಾಬ್ಲೆಟು, ಈ ಟ್ಯಾಬ್ಲೆಟು, ಅದು ಇದಂತ ಸೇವನೆ ಮಾಡಿ ಇನ್ನೂ ಹೆಚ್ಚು ಕಾಯಿಲೆಗಳನ್ನು ತಗ್ಸ್ಕೊತಾ ಇದ್ದೀವಿ. ಇದನ್ನು ಟೆಂಡರ್ ಅಂತಾರೆ. ಈ ಥರ ಅದು ಬಲ್ತಿರ್ದಿದು, ಇದು ಬಲ್ತಿದೆ, ಇದು ಟೆಂಡರ್ ಬರ್ತದೆ. ಈ ಥರ ಲೀಫ್ ಥರ ಟೆಂಡರು ನೋಡು, ಇಲ್ಲೊಂದು ಲೀಫ್ ಥರ ಟೆಂಡರ್ ಇದೆ, ಇಲ್ಲಿ ಟೆಂಡರ್ ಇದೆ ನೋಡು, ಇದು ಟೆಂಡರು. ಈ ಒಂದು ಟೆಂಡರನ್ನು ಕತ್ತರಿಸ್ಕೊಂಡು ಸಣ್ಣ ಸಣ್ಣ ಕಟ್ ಮಾಡಿ, ಅಂದರೆ ಈ ಸೆಂಟ್ರಲ್ಲಿ ನರ್ವ್ಸ್ ಇರ್ತದೆ, ವೀನ್ಸ್ ಇರ್ತದೆ, ಆ ವೀನ್ಸನ್ನು ತೆಗಿಬೇಕು ನಾವು. ಈ ವೀನ್ಸನ್ನು ತೆಗೆದು ಆದರೆ ಹುಷಾರಾಗಿ ತೆಕ್ಕೋಬೇಕು. ಹೆಂಗಪ್ಪ ಅಂದರೆ ನಾವು ಕೈಗೇನಾದ್ರು ಆಯಿಲೇನು ಹಾಕ್ಕೋಬೇಕು, ಇಲ್ಲಾಂದರೆ ಅದು ಇಚ್ಚಿಂಗ್ ಆಗಿ ಜಾಸ್ತಿ ಆಗುತ್ತೆ. ಅದೆಲ್ಲ ವೀನ್ಸೆಲ್ಲ ತೆಗೆದು ಮತ್ತು ಹುಣಸೆಹಣ್ಣು 100-150 ಗ್ರಾಮ್ ಹುಣಸೆಹಣ್ಣು ಚೆನ್ನಾಗಿ ಕ್ಲೀನ್ ಮಾಡಿ ನೀರಲ್ಲಿ ಹಾಕಿ ಡಿಪ್ ಮಾಡಿ ಸ್ವಲ್ಪ ಇಸಿದಾಗ ಅದು ಸೊಲ್ಯೂಷನಲ್ಲಿ ಡಿಪ್ ಮಾಡಬೇಕಿದು. ಡಿಪ್ ಮಾಡಿ ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ ಇವೆಲ್ಲ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಹಾಕಿ ಹುರಿಸ್ಕೊಂಡು ಇದನ್ನು ಚಟ್ನಿ ಮಾಡಿ ಸೇವನೆ ಮಾಡ್ತಾ ಬಂದರೆ ಅತಿ ಹೆಚ್ಚು ಕೀಲು ನೋವು ಹೋಗುತ್ತೆ, ಮೊಣಕಾಲು ನೋವು ಹೋಗುತ್ತೆ, ಸೊಂಟ ನೋವು ಹೋಗುತ್ತೆ, ಎಲ್ಲ ರೀತಿಯ ಕಾಯಿಲೆಯಲ್ಲೂ ತೊಲಗಿಸುವ ಶಕ್ತಿ ಈ ಒಂದು ವಂಗರವಳ್ಳಿಗಿದೆ. ಇದು ಅಷ್ಟು ಪ್ರಮುಖವಾದ ಬಳ್ಳಿ, ಪ್ರತಿಯೊಬ್ಬರನ್ನು ಬೆಳೆಸ್ಕೋಬೇಕು, ಇದನ್ನು ಸೇವನೆ ಮಾಡಬೇಕು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.